ಗಿಲ್ಲಿ ನಟನನ್ನ ಜನ ತುಂಬಾನೇ ಇಷ್ಟಪಡ್ತಾರೆ, ಮತ್ತೆ ಗಗನನು ಕೂಡ ಅಷ್ಟೇನೆ. ಗಗನ ಗಿಲ್ಲಿ ನಟ ಒಂದಾದ್ರೆ ಚೆನ್ನಾಗಿರುತ್ತೆ ಎಂಬುದು ಜನರ ಒಂದು ಅಭಿಪ್ರಾಯ ಆಗಿರುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವ ಹಾಗೆ ಹಲವು ವರ್ಷಗಳಿಂದ ಗಿಲ್ಲಿ ನಟ ಮತ್ತೆ ಗಗನ ಚಿರಪರಿಚಯ, ಅಲ್ಲದೆ ಒಟ್ಟಿಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ಬೆಳೆದಂಥವರು. ಹೀಗಾಗಿ ಅವರು ಬಹುಶಃ ಒಟ್ಟಿಗೆ ಶಾಲಾ ವ್ಯಾಸಂಗ ಮಾಡಿರ್ಬೋದು. ಶೋಗೆ ಎಂಟ್ರಿ ಕೊಡ್ತಾರೆ, ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ನಲ್ಲಿ ಕಂಟೆಸ್ಟೆಂಟ್ ಆಗಿದ್ದಾರೆ ಗಗನ ಮತ್ತು ಡ್ರೋನ್ ಪ್ರತಾಪ್. ಗಿಲ್ಲಿ ನಟ ಆಗಾಗ ಬಂದು ತಮಾಷೆ ಮಾಡುವಂಥದ್ದು, ಪ್ರಾಪರ್ಟಿ ಕಾಮಿಡಿ ಮಾಡುವಂಥದ್ದು ಎಲ್ಲವನ್ನೂ ಕೂಡ ಮಾಡ್ತಾರೆ. ಜನರಿಗೆ ತುಂಬಾನೇ ಇಷ್ಟ. ಪ್ರತಾಪ್ನ ಹೊರತುಪಡಿಸಿ ಗಿಲ್ಲಿ ನಟನ ಜೋಡಿ ಗಗನಗೆ ಸೆಟ್ ಆಗುತ್ತೆ, ಮದುವೆ ಆದರೆ ಚೆನ್ನಾಗಿರುತ್ತೆ, ಒಂದಾದರೆ ಚೆನ್ನಾಗಿರುತ್ತೆ ಅಂತ ಕೂಡ ಅಭಿಮಾನಿಗಳು ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯ ತಿಳಿಸ್ತಾರೆ. ಆದರೆ ಗಗನಗೆ ಇದು ಇಷ್ಟ ಆಗೋದಿಲ್ಲ, ಕೇವಲ ಫ್ರೆಂಡ್ಸ್ ಆಗಿರೋಕೆ ಇಷ್ಟಪಡ್ತಾರೆ. ಗಗನಗೆ ಗಿಲ್ಲಿ ನಟ ಕಂಡ್ರೆ ಬಹುಶಃ ಆಗಲ್ವೇನೋ. ಸೊ ಹಾಗಾಗಿ ಯಾವಾಗಲೂ ಕೂಡ ಶೋನಲ್ಲಿ ಬೈತಾನೆ ಇರ್ತಾರೆ, ನನ್ನ ಹಿಂದೆ ಬರಬೇಡ, ನನ್ನ ಸವಾಸ ಬಿಟ್ಟಾಕು, ನಾನು ನಿನಗೆ ಸಿಗೋದಿಲ್ಲ, ಬೇರೆ ಹುಡುಗಿನ ಮದುವೆ ಆಗು, ನನ್ನನ್ನು ಬಿಟ್ಬಿಡು, ಹಾಗೆ ಹೀಗೆ ಹಿಂಸೆ ಕೊಡಬೇಡ ಅಂತೆಲ್ಲ ಹೇಳಿದ್ರು. ಗಿಲ್ಲಿ ನಟ I love you ಅಂತೆಲ್ಲ ಹಿಂದೆನೇ ಹೋಗ್ತಾ ಇರುವಂಥ ಒಂದು ಕಾಮಿಡಿ ಎಲ್ಲ ನೋಡ್ತಾನೆ ಇರ್ತೀವಿ. ತುಂಬ ಚೆನ್ನಾಗಿ ಕಾಮಿಡಿಯನ್ನು ಮಾಡ್ತಾರೆ. ಕಾಮಿಡಿ ಸ್ಕಿಟ್ಗಳು, ಅದೇ ಟೈಮಿಂಗ್ಸ್ಗಳೆಲ್ಲವೂ ಕೂಡ ತುಂಬಾ ಮ್ಯಾಚಿಂಗ್ ಆಗಿರುತ್ತೆ ಗಿಲ್ಲಿ ನಟ ಅವರದ್ದು.